ಅಪರೂಪದ ಪದನ ಯಾರು ಕೇಳಿದ್ರೆ ಯಾರು ಇದೀವಾ? ಜನ ಮಾತಾಡೋಣ ಸರ್, ನಾನು ಆ ಪದನೇ ಕೇಳಿಲ್ಲ, ಇವತ್ತೇ ಕೇಳಿಸ್ತಾ ಇದೀನಿ ಅಂತ ಯಾರಿಗಾರು ಬಿಪಿ ಶುಗರ್ ಅನ್ನೋದು ಎಷ್ಟು ಭಯಾನಕವಾಗಿ ಬೆಳೆದು ನಿಂತಿದೆ ಅಂದ್ರೆ ಅಂಕಿಅಂಶ ಹೇಳ್ತೀನಿ. ನಾನ್ ಬರ್ದಿರೋದಲ್ಲ ಇದು, ಅಧಿಕೃತ ವೆಬ್ಸೈಟ್ ಅಲ್ಲಿ ಇರ್ತಕ್ಕಂಥ ಅಂಕಿಅಂಶ. ಸ್ಕ್ರೀನ್ ಶಾಟ್ ತೆಗೆದು ಫೋಟೋ ಇಟ್ಟಿದ್ದೀವಿ. ಭಾರತದಲ್ಲಿ 30% ಪೀಪಲ್ ಹೈಪರ್ ಟೆನ್ಷನ್ ಅಲ್ಲಿ ಎವ್ರಿ ಡೇ ಮಾತ್ರೆ ತಿಂತಾ ಇದ್ದಾರೆ ಅಂತ ರಿಪೋರ್ಟ್ ಇದೆ. 30%. ಭಾರತದ ಪಾಪ್ಯುಲೇಷನ್ ಇರೋದು 140 ಕೋಟಿ, ಅದು 30% ಅಂದ್ರೆ ಎಷ್ಟಾಯ್ತು? 40 ಕೋಟಿ ನಿಯರ್. 40 ಕೋಟಿ ಜನ ಎವ್ರಿ ಡೇ ಬಿಪಿಗೆ ಮಾತ್ರೆ ತಿಂತಾ ಇದ್ದಾರೆ. ಒಳ್ಳೆ ಬೆಳವಣಿಗೆ ಏನಾಯ್ತು? 40 ವರ್ಷದಿಂದ ಬಿಪಿ ಇತ್ತ ಸ್ನೇಹಿತರೆ? 40 ವರ್ಷದಿಂದ ಬಿಪಿ ಇತ್ತ?
ಇಲ್ಲ ಸರ್.
ಇವತ್ತು ಅಲ್ಲಿ ಬಂದಿದೆ ಅಂದ್ರೆ, 40 ಕೋಟಿ ಜನಗಳಿಗೆ ಬಂದಿದೆ ಅಂತ ಹೇಳಿದ್ರೆ ಇದು ಹೆಚ್ಚಿಗೆ ಆಗುತ್ತಾ, ಕಡಿಮೆ ಆಗುತ್ತಾ?
ಹೆಚ್ಚಿಗೆ ಆಗುತ್ತೆ.
ನಮ್ಮ ಒಂದು ಬೇಜವಾಬ್ದಾರಿ ನಡಿಗೆ ಪ್ರತಿಯೊಬ್ಬರಿಗೂ ಬಿಪಿ ಬರೋದ್ರಲ್ಲಿ ಯಾವ ಅನುಮಾನನೂ ಇಲ್ವೇ ಇಲ್ಲ. ಅದೇ ರೀತಿ ಡಯಾಬಿಟಿಸ್ ಅಂತ ಬಂದ್ರೆ 15 ಕೋಟಿ, 10ರಿಂದ 15 ಕೋಟಿ ಜನ ಇವತ್ತು ಎವ್ರಿ ಡೇ ಡಯಾಬಿಟಿಸ್ಗೆ ಮಾತ್ರೆ ತಿಂತಾ ಇದ್ದಾರೆ ಅಂತ ಹೇಳ್ತಾ ಇದೆ. ಎರಡು ಸೇರಿಸಿದ್ರೆ 50 ಕೋಟಿ ಜನ ಇವತ್ತು ಭಾರತದಲ್ಲಿ ಬಿಪಿ ಡಯಾಬಿಟಿಸ್ಗೆ ಮೆಡಿಸಿನ್ ಅಲ್ಲಿ ಒಂದು ಮೆಡಿಸಿನ್ ಇದರಲ್ಲಿ ಎಕ್ಸ್ಪೆನ್ಸ್ ಅನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಅಲ್ಲಿ ಆರೋಗ್ಯ ಅಷ್ಟು ಜನದ ಹಾಳಾದ್ರೆ ದೇಶ ಪ್ರಗತಿಯಾಗಿ ಆಗುತ್ತಾ? ಬಿಪಿ ಶುಗರ್ ಬಂದ್ರೆ ಒಂದ್ಸರಿ ವಾಸಿ ಆಗುತ್ತಾ ಅದು? ಬಿಪಿ ಶುಗರ್ ಬಂದ್ರೆ ದೇಹದಿಂದ ಹೋಗುತ್ತಾ?
ಹೋಗಲ್ಲ.
ಮುಗಿದ ಹೋದ ಅಧ್ಯಾಯ. ಇವತ್ತು ಎಲ್ಲರ ಮನೆಗೂ ಬರ್ತಾ ಇದೆ ಅಂದ್ರೆ ಜವಾಬ್ದಾರಿ ಬೇಕೋ ಬೇಡ ನಮಗೆ?
ಬೇಕೇ ಬೇಕು.
ಆರೋಗ್ಯದ ಕಡೆಗೆ ಜವಾಬ್ದಾರಿಯ ಒಂದು ನಡಿಗೆ ಬೇಕೇ ಬೇಕು. ಅದು ಈ ಕಾರ್ಯಕ್ರಮದಲ್ಲಿ ತಿಳಿಸುವಂತ ವಿಚಾರ. ಮುಂದೆ ಹೋಗೋಣ.